ಹಾಯ್, ನಮಸ್ತೆ ಎಲ್ರಿಗೂ, welcome back one more vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I think ಮನೆ ಚೇಂಜ್ ಆಗಿದೆನಾ ಅಂತ ಕೇಳೋದಾಯ್ತು ಅಂತಂದ್ರೆ, ಎಸ್, ಈ ಮನೆ ಶಿಫ್ಟ್ ಆಗಿ ಆಲ್ರೆಡಿ 1.5 ಮಂತ್ ಆಯಿತು. ಬಟ್ ಇದು ಫಸ್ಟ್ ಟೈಮ್ ವ್ಲಾಗ್ನ ಮಾಡ್ತಾ ಇರೋದು. I think upload ಆದರೆ ಇದು ಫಸ್ಟ್ ವಿಡಿಯೋ ಈ ಮನೇಲಿ ಅಂತ ಹೇಳ್ತೀನಿ. ಹೌದು, ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡ್ಬಿಟ್ಟೆ. ಯಾಕಂದರೆ ಸ್ವಲ್ಪ ಕೆಲಸಗಳು ಕಡಿಮೆ ಆಯಿತು ಆ್ಯಂಡ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋಣ ಅನ್ನೋ ಒಂದು ಮೈಂಡ್ ಸೆಟ್ ಬಂತು. ಸೊ ಹಾಗಾಗಿ ಆ್ಯಂಡ್ ನಿನ್ನೆ ರಾತ್ರಿ ನಾನು ತುಂಬ ಲೇಟಾಗಿ ಮಲ್ಕೊಂಡಿದ್ದೆ because of this. So ತುಂಬ ಇಷ್ಟಪಟ್ಟು ಮೆಹಂದಿ ಬಿಡಿಸ್ಕೊತಾ ಇದ್ದೀನಿ ಇತ್ತೀಚೆಗೆ. ಇದು ಸೆಕೆಂಡ್ ಟೈಮ್ ಅಷ್ಟೇ, ಆಫ್ಟರ್ ಲಾಂಗ್ ಟೈಮ್ ಇದು ಸೆಕೆಂಡ್ ಟೈಮ್ ಬಿಡಿಸ್ಕೊಂಡಿರೋದು. ಸೊ ಹಾಗಾಗಿ ಲೇಟ್ ಆಯಿತು. ಇವಾಗ ಲೇಟಾಗಿ ಎದ್ದು ತಿಂಡಿಗೆ ಆಲ್ರೆಡಿ ನಾನು ಇವತ್ತೇನು ಮಾಡ್ತಿದ್ದೀನಿ ಅಂದರೆ ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡು ಖಾರ ಪೊಂಗಲ್ಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಹಾಗಾಗಿ ಒಗ್ಗರಣೆಗೆ ಏನು ಬೇಕೋ ಅದನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಕ್ಕಳು ಒಬ್ಳು ಮಲ್ಕೊಂಡಿದ್ದಾಳೆ, ಚಿಕ್ಕವಳೊಬ್ಳು ಮಲ್ಕೊಂಡಿದ್ದಾಳೆ. ಆ್ಯಂಡ್ ಇಬ್ಬರು ಕೂಡ ಎದ್ದು ಆಲ್ರೆಡಿ ಬಚ್ಚಲಿಗೆ ಹೋಗಾಯಿತು. ಇನ್ನು ಮೂರನೇ ಏನಾದರೂ ಎದ್ಬಿಟ್ರೆ ನಂದೇನು ಕೆಲಸನೂ ಆಗಲ್ಲ. ಆಲ್ಮೋಸ್ಟ್ ತುಂಬ ಬ್ರೇಕ್ ಆಗಿರೋದ್ರಿಂದ ನಿಮಗೆ ನಂದು ರೋಟೀನ್ಸ್ ಹೆಂಗಿದೆ, ಎಷ್ಟು ತಲೆನೋವಿದೆ ಅಂತ ಹೇಳಿ ಆ್ಯಕ್ಚುಲಿ ಇನ್ಮೇಲೆ ಗೊತ್ತಾಗುತ್ತೆ ಹೆಂಗೆ ಕಷ್ಟಪಟ್ಟು <laughs> ಮಾಡ್ತಿದ್ದೀನಿ ಅಂತೇಳಿ. ಸೊ ಬನ್ನಿ, ಇವತ್ತು ತಿಂಡಿ ಮಾಡೋದ್ರ ಮೂಲಕ ಸ್ಟಾರ್ಟ್ ಮಾಡ್ತೀನಿ. ನಾನು ಹಿಂಗಿದ್ದೀನಿ. ಆ್ಯಂಡ್ ಇವತ್ತು ನಂದು ಶೂಟ್ಸ್ ಕೂಡ ಇದೆ. ಆ್ಯಂಡ್ ಓವರ್ ಆಲ್ ನಂದು ಡೈಲಿ ವ್ಲಾಗ್ ಅಂದರೆ ಪೂರ್ತಿ ಇಡೀ ದಿನದಲ್ಲಿ ಏನಿರುತ್ತೆ ಅದನ್ನು ಶೇರ್ ಮಾಡ್ಕೊತೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು. ಆ್ಯಂಡ್ ಬನ್ನಿ, welcome back to one more vlog. And ತುಂಬ ದಿನ ಆದಮೇಲೆ ಹೇಳ್ತಾ ಇದ್ದೀನಿ, <laughs> ತಪ್ಪಿದ್ರೆ ಕ್ಷಮಿಸಿ. ಆ್ಯಂಡ್ ಯಾರಾದರೂ ನಮ್ಮ ವ್ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಆ್ಯಂಡ್ ಚಲೋ, ಗೆಟ್ it to start it. ನಮ್ಮ ಮೂರನೇ ಎದ್ಬಿಟ್ರೆ ಸೀರಿಯಸ್ಲಿ ಏನು ಕೆಲಸನೂ ಆಗಲ್ಲ. ಎಷ್ಟು ತಲೆ ತಿಂತಾರೆ ಗೊತ್ತಾ? ಇತ್ತೀಚೆಗೆ ನಂದು ಟೈಮ್ ಶೆಡ್ಯೂಲ್ ಏನು, ನಾನು ಹೆಂಗೆ ಮ್ಯಾನೇಜ್ ಮಾಡ್ತೀನಿ, ಎಷ್ಟು ಕಷ್ಟ ಆಗ್ತಾ ಇದೆ, ಅದನ್ನು ನೀವು ಮೇ ಬಿ ನೆಕ್ಸ್ಟ್ ಟೈಮ್ ಈ ನೆಕ್ಸ್ಟ್ ವ್ಲಾಗ್ಸಲ್ಲಿ ನೋಡ್ಬೋದು. I think share ಮಾಡಿಕೊಂಡ್ರೆ ತುಂಬ ಕಷ್ಟ ಆಗ್ತಾ ಇದೆ ಫ್ರೆಂಡ್ಸ್. ಆ್ಯಕ್ಚುಲಿ ಅವಳು ಸೈಲೆಂಟಾಗಿ ನಮ್ಮ ಚಿಟ್ಟಿ ಮಿಟ್ಟು ಇದ್ದಂಗೆ ಇದ್ದಿದ್ರೆ ನನಗೆ ಇಷ್ಟು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಅವಳು ಒಂದು ಸ್ವಲ್ಪ ಹೆವಿ ಕಾಟ ಕೊಡ್ತಾಳೆ ನನಗೆ, ನನ್ನ ಮೇಲೆ ನನಗೆ ಬೇಜಾರಾಗ್ಬಿಡುತ್ತೆ, ಅಷ್ಟು ಕಾಟ ಕೊಡ್ತಾಳೆ. ಆ್ಯಂಡ್ ಕೆಲವೊಮ್ಮೆ ನಿದ್ದೆ ಸರಿ ಆಗಲ್ಲ, ರೆಸ್ಟ್ ಸರಿ ಆಗಲ್ಲ, ಊಟ ಸಮೇತ ಸರಿ ಆಗ್ತಿಲ್ಲ, ಕಂಪ್ಲೀಟ್ ಡಿಸ್ಟರ್ಬೆನ್ಸ್ ಆಗ್ಬಿಟ್ಟಿದೆ. ಅಪ್ಪ, ಈ ಥರನೂ ಆಗ್ತಿರುತ್ತೆ. ಸೊ ಇವಾಗ ಬೇಗ ಬೇಗ ತಿಂಡಿ ಮಾಡ್ತೀನಿ.
ಹಾಗೆ ಇವತ್ತು ತಿಂಡಿಗೆ ಪೊಂಗಲ್ ರೆಡಿ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ಪೊಂಗಲ್ ಟ್ರೈ ಮಾಡಿರಲಿಲ್ಲ. ಇವತ್ತು ರೆಡಿ ಮಾಡ್ತಿರೋದು ಸ್ವೀಟ್ ಅಲ್ಲ, ಖಾರ ಪೊಂಗಲ್. ಹಾಗಂತ ಮಕ್ಕಳಿಗೋಸ್ಕರ ಆಗ್ತಾ ಇರೋದು. ಸೊ ಲಿಮಿಟ್ಟಾಗಿ ಖಾರನ ಹಾಕಬೇಕಾಗಿರುತ್ತೆ. ಮನೇಲಿ ಯಾವಾಗ ಈ ಮಕ್ಕಳ ಸಂತೆ ಜಾಸ್ತಿ ಆಗುತ್ತೋ ಆಲ್ಮೋಸ್ಟ್ ಖಾರ ಅನ್ನೋದು ನಮ್ಮ ಹಿಡಿತಕ್ಕೆ ಬಂದುಬಿಡುತ್ತೆ. ಬಟ್ ಇತ್ತೀಚೆಗೆ ಮಿಟ್ಟಿಗೂ ಕೂಡ ಮೆಣಸಿನ್ಕಾಯಿ ಹಾಕಿ ಮಾಡಿರುವಂಥ ತಿಂಡಿನ ತಿನ್ನಿಸುವಂಥದ್ದು ಅಭ್ಯಾಸ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೆಲಸ ಮಾಡುವಾಗ ತುಂಬ ಎಡವಟ್ಟು ಫ್ರೆಂಡ್ಸ್. ಅದರಲ್ಲೂ ಇತ್ತೀಚೆಗೆ ಏನಾಗಿದೆ ಗೊತ್ತಾ, ಈ ವರ್ಕ್ ಮತ್ತು ಮನೆ ಅಂತ ಎರಡರ ನಡುವೆ ಭಯಂಕರ ಎಡವಟ್ಟು ಕೆಲಸ ಮಾಡ್ಕೊತಾ ಇದ್ದೀನಿ. ಹಾಗಂತ ಪೂರ್ತಿ ಕೆಲಸಗಳು ನಾನೇ ಮಾಡಲ್ಲ, ಮನೇಲಿ ಎಲ್ಲದೂ ಕೂಡ ಡಿವೈಡೇ. ಬಟ್ ಎಡವಟ್ಟು ಮಾತ್ರ ಸ್ವಲ್ಪ ನಾನು ಜಾಸ್ತಿ ಮಾಡೋದು. ಹಾಗೆ ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಈ ಹಸಿಮೆಣ್ಸಿನ್ಕಾಯಿ ಫ್ಲೇವರ್ ಇದನ್ನೆಲ್ಲ ಹುರ್ಕೊಂಡು ಜಸ್ಟ್ ಅಕ್ಕಿ ಮತ್ತು ಹೆಸರುಬೇಳೆ ಏನು ಕುದಿಸ್ಕೊಂಡಿದ್ದೀನಿ ಅದಕ್ಕೆ ಮಿಕ್ಸ್ ಮಾಡಿ ಪೊಂಗಲ್ ರೆಡಿ ಅಂತ ಇಕ್ತಾ ಇರೋವಂಥದ್ದು. ಮತ್ತು ಶುಂಠಿ ಕಂಪಲ್ಸರಿ ಆ್ಯಡ್ ಇರಲೇಬೇಕು, ಯಾಕಂದರೆ ಪೊಂಗಲ್ ಅಂತಂದರೆ ಅದ್ರದ್ದು ಫ್ಲೇವರೇ ಬೇರೆ. ತಿಂಡಿ ಎಲ್ಲ ಮಾಡಿಟ್ಟು ನಾನು ಮಕ್ಕಳನ್ನ ರೆಡಿ ಮಾಡೋಕ್ಕೆ ಹೊರಗಡೆ ಹೋಗೋದ್ರೊಳಗಡೆ ಅವರಿಬ್ಬರು ಎದ್ದು ಸೀದಾ ಹೋಗಿ ಬಚ್ಚಲಿ ಹೋಗಿರ್ತಾರೆ. ಜಯಂತ್ ಅವರಿಬ್ರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿ ಹೊರಗೆ ಬಿಟ್ಟಿರ್ತಾರೆ. ಸೊ ಯೂನಿಫಾರ್ಮ್ ಹಾಕೊಂಡೆ ಸೀದಾ ಹಾಲಿಗೆ ಬರೋದು. ಹಾಲಿಗೆ ಬಂದ ತಕ್ಷಣ ಅವ್ರ ಕೆಲಸ ಏನಪ್ಪ ಅಂತಂದರೆ ಟಿವಿ ಹಾಕೊಂಡು ಮೋಟು ಪಟ್ಲು ನೋಡೋದು ಅಥವಾ ಬೇರೆ ಏನಾದರೂ ನೋಡೋದು. ನಾನು ಅದಕ್ಕಿಂತ ಮುಂಚೆನೇ ಎದ್ದು ದೇವ್ರ ಹಾಡು ಹಾಕಿರ್ತೀನಿ. ನಮ್ಮ ಚಿಟ್ಟಿ ಮಿಟ್ಟು ಇನ್ನು ಎದ್ರು ಅಂತಂದರೆ ದೇವ್ರ ಹಾಡು ಸ್ಟಾಪ್ ಆಯಿತು, ಗೊಂಬೆಗಳ ಆಟ ಜಾಸ್ತಿ ಆಯಿತು ಅಂತಲೇ ಅರ್ಥ. ಇನ್ನು ನನಗೆ ಇತ್ತೀಚೆಗೆ ಫೋನ್ ಕಾಲ್ಸ್ ಬರೆಯೋದು, ಡೈರಿ, ಫೋನ್ ಕಾಲ್ಸ್ ಅಟೆಂಡ್ ಮಾಡೋದು ಇದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿನೇ ಲಾಗ್ಸ್ನ ನನಗೆ ಈ ಕಾನ್ಸ್ಟೆಂಟಾಗಿ ಒಂದೇ ಒಂದು ವೇಲಿ ಹೋಗೋದಕ್ಕಾಗ್ತಿಲ್ಲ. ಯಾರಿಗಾದ್ರೂ ಸಡನ್ನಾಗಿ ರಿಪ್ಲೈ ಮಾಡೋದಿರುತ್ತೆ ಅಥವಾ ಏನಾದರೂ ಪೇಮೆಂಟನ್ನು ಕೇಳೋದಿರುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ಶೆಡ್ಯೂಲ್ ಮಾಡ್ಕೊತೀನಿ ನಂದು ವರ್ಕ್ ಏನಿದೆ ಅಂತೇಳಿ. ಅದ್ರ ಪರ್ಪಸ್ ಏನಾದರೂ ಕಾಲ್ಸ್ ಮಾಡೋದಿತ್ತು ಅಂತಂದರೆ ಕಾಲ್ಸ್ ಕೂಡ ಮಾಡ್ತಾ ಇರ್ತೀನಿ. ಆ್ಯಂಡ್ ಇದೇನಂತಂದರೆ ನಂದು ಚಿಕ್ಕವಳಿದ್ದಾಗಿಂದ ಒಂದು ಫೋಟೋ ಸಿಕ್ಬಿಟ್ಟಿದೆ ರೀಸೆಂಟ್ಲಿ, ಅದನ್ನು ಸ್ಟೋರಿಗೆ ಹಾಕಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡ್ತಿದ್ರಿ ಅವರಿಗೆಲ್ಲ ಗೊತ್ತಿರುತ್ತೆ. ಆ್ಯಂಡ್ ಅದನ್ನು ನನ್ನ ಮಗಳಿಗೆ ಮಿಟ್ಟಕ್ಕೆ ಕರೆದು, ಅಮ್ಮ ಇಲ್ಲಿ ನೋಡಿ ಇದು ಯಾರು ಅಂತಂದರೆ ಅವಳು ಮಿಂಚು ಅಂತಾಳೆ. ಫಸ್ಟ್ ನಾನು ಅಂತ ಇದ್ಲು, ನೀನಲ್ಲ ಅಂದಿದ್ದಕ್ಕೆ ಮಿಂಚು ಅಂತ ಅಂತ ಇದ್ಲು. ಸೊ ಅದನ್ನು ತೋರಿಸ್ತಾ ಇದ್ದೀನಿ ಈಗ. ಹಾಗೆ ಇವಳಿಗೆ ಮುಖಕ್ಕೆ ಏನಾದರೂ ಸ್ವಲ್ಪ ಕ್ರೀಮ್ ಮತ್ತು ಪೌಡರ್ ಅದೆಲ್ಲ ಹಚ್ಚಿ ಕೂದಲು ಬಾಚೋದು ಒಂದು ಟಾಸ್ಕ್ ಫ್ರೆಂಡ್ಸ್. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಜಯಂತ್ ಅವ್ರಿಗೆ ಏನೋ ಸ್ನಾನ ಮಾಡಿ ಕೈ ಬಿಟ್ಟರೆ ನಂದು ಇದೊಂದು ಕೆಲಸ. ಹಾಗಾಗಿ ತಿಂಡಿ ಮಾಡಿ ಬಂದು ಸೀದಾ ಇಲ್ಲಿ ಕೂತ್ಕೊತೀನಿ. ಮಿಂಚು ಇನ್ನೂ ಎದ್ದಿಲ್ಲ. ಸೊ ಮಿಂಚು ಎದ್ದರೆ ಗೊತ್ತಲ್ಲ ಏನಾಗುತ್ತೆ ಅಂತೇಳಿ. ಹಾಗೆ ಇವತ್ತು ಶೂಟಿಂಗ್ಸ್ ಎಲ್ಲ ನಾನು ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೆ ಶೆಡ್ಯೂಲ್, 2 ಶೂಟ್ಸ್ ಇತ್ತು. ಸೊ ಅದಕ್ಕೆ ಬೆಳಗ್ಗೆ ಮಾರ್ನಿಂಗ್ ಒಂದು ರೋಟೀನ್ ಆಗುತ್ತೆ, then ಹೊರಡಬೇಕು, ಅಲ್ಲೆಲ್ಲ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಗೊತ್ತಾಯಿತು ಶೂಟ್ಸ್ ಎಲ್ಲ ಕ್ಯಾನ್ಸಲ್ ಆಯಿತು ಅಂತೇಳಿ. ಒಂದು ಕ್ಯಾನ್ಸಲ್ ಆಯಿತು, ಬಟ್ ಇನ್ನೊಂದನ್ನು ನಾನೇ ಕ್ಯಾನ್ಸಲ್ ಮಾಡಿದೆ. ಯಾಕಂದರೆ ನಂದು ಪ್ಲ್ಯಾನ್ ಏನಂತಂದರೆ ಇವಾಗ ಹೆಂಗೆ ಮ್ಯಾನೇಜ್ ಮಾಡ್ತಾ ಇರ್ತೀನಿ, ಹೊರಗಡೆ ಹೋಗ್ತಾ ಇದ್ದೀನಿ ಅಂತಂದರೆ ಅಟ್ ಎ ಟೈಮ್ 2 ಅಥವಾ 3 ಶೂಟ್ಗಳನ್ನ ಇಟ್ಕೊಂಡ್ಬಿಟ್ಟಿರ್ತೀನಿ. ಯಾಕೆಂದರೆ ಒಂದು ಸರಿ ಹೋದರೆ ಅದನ್ನೆಲ್ಲ ಮುಗಿಸ್ಕೊಂಡ್ ಬಂದುಬಿಟ್ರೆ ಮತ್ತೆ ನಾನು ನೆಕ್ಸ್ಟ್ ಡೇ ಮನೇಲಿ ಕೂತ್ಕೊಂಡು ಎಡಿಟ್ಸು, ವಾಯ್ಸ್ ಓವರು ಅದು ಇದೆಲ್ಲ ಕೊಟ್ಕೊತಾ ಇರ್ತೀನಿ. ಏನು ಶೂಟ್ ಹೋಗ್ತೀರಾ ದಿವ್ಯಾ ಅಂತ ಕೇಳ್ಬೋದು. ಸೊ ಏನಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸರ್ ಪ್ರಮೋಷನ್ಸ್ ಬರುತ್ತಲ್ಲ, ಸೊ ಅದ್ರ ಬೇಸಿಸ್ ಮೇಲೆ ಪ್ರಮೋಷನ್ಸ್ಗೋಸ್ಕರ ಮಾತ್ರ ಶೂಟ್ಗೆ ಹೋಗೋದು. ಅದರ್ವೈಸ್ ನಂದು ಮನೇಲೇ ಕೆಲಸಗಳೆಲ್ಲ ಇರುತ್ತೆ. ಆಮೇಲೆ ಲಾಗ್ ಒಂದು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಸೇಮ್ ಇದೇ ರೀಸನ್, ಹೊರಗಡೆ ಹೋಗ್ಬಿಡ್ತೀನಿ, ಮತ್ತು ಮಕ್ಕಳನ್ನ ಅಲ್ಲಿ ಅಮ್ಮನ ಮನೆ ಕಳಿಸಿರ್ತೀನಿ, ಅಲ್ಲಿಂದ ಕರ್ಕೊಂಬರೋದು ಬಿಡೋದು ಇದೇ ಒಂದು ರೂಟೀನ್ ಆಗಿಬಿಡುತ್ತೆ. ಪರ್ಟಿಕ್ಯುಲರ್ ಆಗಿ ಲಾಗ್ ಅಂತಂದರೆ ಏನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅದೆಲ್ಲ ಇನ್ಕಂಪ್ಲೀಟ್ ಆಗ್ತಾ ಇತ್ತು. ಹಾಗಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇದನ್ನು <laughs> ತುಂಬ ಟ್ರೈ ಮಾಡಿ ಒತ್ತಾಯದಿಂದ ಲಾಗ್ ಹಾಕಲೇಬೇಕು ಅನ್ನೋ ಕಾರಣಕ್ಕೆ ಹಾಕ್ತಾ ಇದ್ದೀನಿ. ತುಂಬ ಜನ ಲಾಗ್ಸ್ ಮಿಸ್ ಮಾಡ್ಕೊತಾ ಇದ್ದೀರಾ. ಆ್ಯಂಡ್ ನಾನು ಏನಾದರೂ ಮಿನಿ ಲಾಗ್ ಮಾಡಿ ಹಾಕಿದ್ದೀನಿ ಅಂದರೆ ಅದರ ಕೆಳಗಡೆ ಕಮೆಂಟ್ಸ್ ಎಲ್ಲ ಬರ್ತಾ ಇರುತ್ತೆ, ನಮಗೆ ಫುಲ್ ಲಾಗ್ಸ್ ಬೇಕು ಅಂತೇಳಿ. ಸೊ ಎಲ್ಲದೂ ಕೂಡ ಮೀನ್ಸ್ ಒಬ್ಬಳೇ ಒಂದು ಸೈಡಿಂದ ಮ್ಯಾನೇಜ್ ಮಾಡುವಾಗ ಅದು ಹೆವಿ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದೆರಡು ಕೆಲಸ ಮಾಡಿ ಸಪೋರ್ಟ್ ತೊಗೊತಿದ್ದೀನಿ ಅಂತಂದರೆ ಓಕೆ ಮ್ಯಾನೇಜ್ ಮಾಡ್ಬೋದು. ಬಟ್ 4-5 ಕೆಲಸಗಳಿಂದ ಮತ್ತು A to Z work ನಂದೇ ಆಗಿರುತ್ತೆ ಅಂತಂದಾಗ ತುಂಬ ಸ್ಟ್ರೆಸ್ ಓವರ್ ಆಗುತ್ತೆ ಫ್ರೆಂಡ್ಸ್. ಬಾಡಿಗೆ ಸ್ಟ್ರೆಸ್ ಆಯಿತು ಅಂತಂದರೆ ಓಕೆ ಹೆಂಗಾದರೂ ಮ್ಯಾನೇಜ್ ಮಾಡ್ಬೋದು. ಬಟ್ ಮೈಂಡ್ ವರ್ಕ್ ಮಾಡ್ತಾ ಇದ್ದೀವಿ ಅಂತಂದಾಗ ಪರ್ಟಿಕ್ಯುಲರ್ ಆಗೋದಕ್ಕೆ ರೆಸ್ಟು ಬೇಕು, ಪ್ರೆಷರು ಬೇಕು, ಮತ್ತು ಅದಕ್ಕೆ ತಕ್ಕಂತೆ ಹೀಲಿಂಗ್ ಪ್ರೊಸೆಸ್ ಇರುತ್ತೆ, ಅದನ್ನು ಬೇಕು, ಚೆನ್ನಾಗಿ ಊಟನೂ ಬೇಕು ದೇಹಕ್ಕೆಲ್ಲ, ಮೈಂಡ್ಗೆ. ಸೊ ಆ ಥರದ್ದೆಲ್ಲ ಇರುತ್ತೆ. ಅದ್ರ ನಡುವೆ ಏನಾದರೂ ನಾವು ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ್ವಿ ಅಂದರೆ ಅದ್ರ ಹೊಡೆತ ತುಂಬ ದೊಡ್ಡದಾಗಿರುತ್ತೆ ನಮಗೆ. ಸೊ ಆ ಒಂದು ಪ್ರೆಷರಲ್ಲಿ ನಾನು ಸಿಗಾಕೊಂಡು ಒದ್ದಾಡ್ತಾ ಇದ್ದೆ. ಇದ್ರ ನಡುವೆ ನನಗೊಂದಷ್ಟು ಸಪೋರ್ಟ್ ಇದೆ ಅನ್ನೋ ಕಾರಣಕ್ಕೆ ಇಷ್ಟು ರಿಲೀಫ್ ಇದ್ದೀನಿ. ಇಲ್ಲ ಅಂತಂದರೆ ಇದೂ ಇರೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ನೋಡಿ, TV ನೋಡ್ಕೊತ ಹಾಡು ಕೇಳ್ಕೊತ ಒಂದು ಸಮ್ಟೈಮ್ಸ್ ಏನಾಗುತ್ತೆ, ಸೊಟ್ಟಾಗ್ಬಿಡುತ್ತೆ ಜುಟ್ಟು. ನಮ್ಮ ಮಿಂಚುನ ಒಂದು ಸೈಡ್ ಕುತ್ಕೋ ಅಂತಂದ್ರೂ ಕುತ್ಕೊಳ್ಳಲ್ಲ, ನಿಂತ್ಕೊಳ್ಳಲ್ಲ, ಕುತ್ಕೋ ಅಂದ್ರೂ ಕುತ್ಕೊಳ್ಳಲ್ಲ. ಸೊ ಹಾಗಾಗಿ ಕತೆಗಳು ಹೇಳ್ಕೊತ ಅವಳ ಹತ್ರ ಮಾತಾಡ್ಕೊಂತ ಮಾತಾಡ್ಕೊತ ತಲೆ ಬಾಚಬೇಕು. ಏನಂದರೆ ಬೊಗ್ಗೋ ಅಂತ ಹುಡುಗಿನೇ ಅಲ್ಲ ಅದು. ಆಮೇಲೆ ಇತ್ತೀಚೆಗೆ ಚೆನ್ನಾಗಿ ಹಾಕೋದಕ್ಕೆ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಬೈತಾ ಇದ್ರು, ಮೀನ್ಸ್ ಲಾಸ್ಟ್ ಟೈಮ್, ಅದೇನದು ಹಂಗಾಗ್ತೀಯಾ, ಹೊಡ್ಕೊಂಡೋಗಿರುತ್ತೆ ಅಂತೇಳಿ. ಅವತ್ತಿಂದ ಸ್ವಲ್ಪ ಹೊತ್ತು ಜಾಸ್ತಿ ಬಾಚಿದ್ರೆ ಪರವಾಗಿಲ್ಲ, ನೀಟಾಗಿ ಕ್ಲೋಸ್ ಮೀನ್ಸ್ ಕ್ಲಿಯರ್ ಮಾಡಿ ಆಮೇಲೆ ಬಿಡ್ತಾ ಇದ್ದೀನಿ. ಬಟ್ ಅವಳಿಗೆ ಯೂನಿಫಾರ್ಮ್ ಚೆನ್ನಾಗಿ ಕಾಣುತ್ತೆ, ಕಲರ್ ಡ್ರೆಸ್ಗಿಂತ ಯೂನಿಫಾರ್ಮ್ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಈ ಟೈಮಲ್ಲಿ ಏನೋ ಆಲ್ರೆಡಿ ನಿಮ್ಮ ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಕಂಪ್ಲೀಟ್ ಆಗಿ ರಜೆ ಬಿಟ್ಟಿದ್ದಾರೆ ಅಂತ ಅನ್ಕೊತೀನಿ. ಮಿಟ್ಟುದು ಇನ್ನೂ 1 ಡೇ ಇದೆ, ಚಿಟ್ಟಿದು ಕೂಡ I think ಈ ವೀಕ್ ಪೂರ್ತಿ ಇರುತ್ತೆ. Then holiday start ಆಗುತ್ತೆ, ದಸರಾ ಹಾಲಿಡೇ. ಈ ಸರಿ ದಸರಾ ಹಾಲಿಡೇಸ್ಗೆ ನಮ್ಮದು ಒಂದು ಸ್ವಲ್ಪ ಭರ್ಜರಿ ಪ್ಲಾನಿಂಗ್ಸ್ ನಡೆದಿದೆ. I hope ಅದೆಲ್ಲದೂ ಕೂಡ ಬೆಳಕಿಗೆ ಬಂದರೆ ಮಾತ್ರ ಲಾಗ್ಸ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಯಾಕಂದರೆ ಮುಂಚೆ ಏನೇ ಪ್ಲಾನ್ ಮಾಡಿದ್ರು ಕೂಡ ಅದೇನೋ 80% ಅಷ್ಟು ಕ್ಯಾನ್ಸಲ್ ಆಗ್ತಾಯಿದೆ, 20% ಅಷ್ಟೇ ಆಗ್ತಾಯಿದೆ. ಇನ್ನು ನಾನೇನಾದ್ರು ಸಡನ್ನಾಗಿ ಮತ್ತೆ ನನಗೆ ನೆನಪು ಬಂತು ಅಂತಂದರೆ, ಇನ್ಫಾರ್ಮೇಷನ್ ಬರೀಬೇಕು ಅಂತ ಅನ್ಸಿದ್ರೆ, ಅಥವಾ ಏನಾದರೂ ಪೇಮೆಂಟಿನ ಸಲುವಾಗಿ ಏನಾದರೂ ಬರೀಬೇಕು ಬುಕ್ಕಲ್ಲಿ ಅಂತಂದರೆ ಹಂಗೆ ಇಮಿಡಿಯೇಟ್ಲಿ ಬರಿತೀನಿ. ಮತ್ತೆ ಏನು ಕೆಲಸ ಮಾಡ್ತೀನಿ ಅಂತ ನನಗೆ ನೆನಪಿರಲ್ಲ. ಹಾಗಾಗಿ ಸೊ ಇನ್ನು ಮಕ್ಕಳನ್ನ ರೆಡಿ ಮಾಡಿದ್ದಾಯಿತು, ತಿಂಡಿ ಕೂಡ ರೆಡಿ ಆಗಿದ್ದಾಯಿತು. ಹೋಗಿ ತಿಂಡಿ ಇಟ್ಕೊಂಬಂದು ಇವಾಗ ಮಕ್ಕಳಿಗೆ ಊಟ ಮಾಡಿಸಿ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ಬೇಕು.
ಇನ್ನು ನಾನು ಇಷ್ಟೆಲ್ಲ ಮಾಡ್ಕೊಳ್ಳೋದ್ರೊಳಗಡೆ ಜಯಂತ್ ಕೂಡ ಎದ್ದು ಸ್ನಾನ ಮುಗಿಸಿ ಮಕ್ಕಳ ಕೆಲಸ ಎಲ್ಲ ಮುಗಿಸಿ ಆಫೀಸ್ಗೂ ಕೂಡ ರೆಡಿ ಆಗಿರ್ತಾರೆ ತಿಂಡಿ ತಿಂದು. ಸೊ ತುಂಬ ಈಸಿ ಅನಿಸುತ್ತೆ ಮಾರ್ನಿಂಗ್. ಅದರಲ್ಲೂ ಫ್ರೆಂಡ್ಸ್ ಹಾನೆಸ್ಟ್ಲಿ ಹೇಳ್ತಾ ಇದ್ದೀನಿ, ಬಿಫೋರ್ಗಿಂತ ಇವಾಗ ನಂದು ಪ್ರಾಡಕ್ಟಿವಿಟಿ ಸಖತ್ ಲೆಸ್ ಆಗಿಬಿಟ್ಟಿದೆ. ಎಲ್ಲೋ ಒಂದ್ಸರಿ ಒಂದತ್ರ ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ ಮತ್ತೆ ನಾನು ಕಮ್ಬ್ಯಾಕ್ ಆಗಬೇಕು ನನ್ನ ರೋಟೀನ್ಸ್ಗೆ ಅಂತೇಳಿ. ಆ ಕಡೆ ಈ ಕಡೆ ರೋಟೀನ್ಸ್ ಎರಡನ್ನೂ ಮೇಂಟೈನ್ ಮಾಡುವಾಗ ಮೆಂಟಲಿ ಭಯಂಕರ ಪ್ರೆಷರ್ ಆಗೋದಕ್ಕೆ ಇಷ್ಟು ಸ್ಲೋ ಡೌನ್ ಆಗಿದ್ದೀನಿ. ಸಮ್ಟೈಮ್ಸ್ ತುಂಬ ಸ್ಪೀಡಾಗಿ ಹೋಗಬಾರ್ದು, ಎಲ್ಲದನ್ನು ಮ್ಯಾನೇಜ್ ಮಾಡ್ತೀವಿ ಅಂತ ಅನ್ಕೋಬಾರ್ದು, ನಮ್ಮ ಮೇಲೆ ನಾವೇ ಪ್ರೆಷರ್ ಹಾಕ್ಬಿಡ್ತೀವಿ. ಅದಕ್ಕೆ ಒಂದು ಸ್ವಲ್ಪ ಸ್ಲೋ ಡೌನ್ ಹೋಗೋದು ಕೂಡ ಒಳ್ಳೇದೇ ಅಂತ ಅನ್ಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಏನೋ ಕಲ್ತ್ಬಿಟ್ಟಿದ್ದಾಳೆ ಎಲ್ಲ, ಅವಳಕ್ಕೆ ಅವಳೇ ಕೆಲಸ ಮಾಡ್ಕೊಂಡು ಹೋಗೋದು ಅಂತೇಳಿ. ನಾವಾಗ ನಾವು ಮಾಡೋದ್ಕಿಂತ ಮಕ್ಕಳಿಗೆ ಅವರಾಗ ಅವರು ಮಾಡ್ಕೊಳ್ಳೋಂಥದ್ದು ಹೇಳ್ಕೊಡೋದು ತುಂಬ ಬೆಟರ್ ಅಲ್ವಾ. ಶೂಸ್ ಎಲ್ಲ ಹಾಕೋದೆಲ್ಲ ಕಲ್ತ್ಬಿಟ್ಟಿದ್ದಾಳೆ. ನಾನು ಹಾಕ್ತೀನಿ ಕೊಡು ಅಂತಂದ್ರೂ ಇಲ್ಲಮ್ಮ ನಾನು ಹಾಕ್ತೀನಿ, ಇಲ್ಲಮ್ಮ ನಾನು ಹಾಕ್ತೀನಿ ಅಂತ ಹೇಳ್ತಿರ್ತಾಳೆ. ಆ್ಯಂಡ್ ಇನ್ನು ಸ್ಕೂಲ್ ವಿಚಾರದಲ್ಲಿ ಸ್ವಲ್ಪ ಎಡವಟ್ಟಾಯ್ತು, ಮೀನ್ಸ್ ರಜೆಗಳು ಜಾಸ್ತಿ ಆಗಿಬಿಡ್ತು, ಯಾಕಂದರೆ ಹಾಸ್ಪಿಟಲ್ ಅದು ಇದೆಲ್ಲ ಓಡಾಡಿದ್ವಲ್ಲ ಹಾಗಾಗಿ. ಆದ್ರೂ ಕೂಡ ಸ್ಕೂಲಲ್ಲಿ ಅವ್ರ ಟೀಚರ್ ಏನು ಹೇಳ್ತಾರೆ ಅಂತಂದರೆ, ಸ್ಟೂಡೆಂಟ್ಸ್ದೇನೂ ತಪ್ಪಿಲ್ಲ, ಮೀನ್ಸ್ ಮಿಸ್ಟೇಕ್ಸ್ ಇಲ್ಲ, ಎಲ್ಲ ಪೇರೆಂಟ್ಸ್ದೇ ಅಂತ ಹೇಳ್ತಾರೆ. Because ನಾನು ಅಷ್ಟ್ರ ಮಟ್ಟಿಗೆ ಅವ್ರಿಗೆ ಹೇಳ್ಕೊಡೋದು, ನೀನು ಇದನ್ನು ಕಲೀಲೇಬೇಕು, ಇದನ್ನು ಮಾಡಲೇಬೇಕು ಅಂತೇಳಿ ಹೇಳೋ ಅಂಥ ಮೈಂಡ್ ಸೆಟ್ಟೇ ಇಲ್ಲ. ಸುಮ್ಮನೆ ನಿಮ್ಗೆ ಹೆಂಗೆ ಬರುತ್ತೆ ಹಾಗೆ ಫ್ಲೋಲ್ಲಿ ಹೋಗ್ತೀರಿ ಅಂತೇಳಿ ನನ್ನ ಪಾಡಿಗೆ ನಾನು ಏನೋ ಕೆಲಸ ಮಾಡ್ಕೊತಾ ಇರ್ತೀನಿ. ಆವಾಗ ಎಲ್ಲ ರೈಮ್ಸು ಅದೆಲ್ಲ ಹೇಳ್ತಿರ್ತಾಳೆ. ಇನ್ನು ಅವ್ರನ್ನ ಕಳಿಸಿ ನಾನಿವಾಗ ಒಳಗಡೆ ಬಂದು ಈ ಪುಟಾಣಿನ ಎಬ್ಬಿಸ್ಕೊಂಡ್ಬಂದಿದ್ದೀನಿ. ಸೊ ಡ್ರೆಸ್ ಎಲ್ಲ ರಿಮೂವ್ ಮಾಡಿದೆ, ಸ್ನಾನಕ್ಕೆ ಕರ್ಕೊಂಡು ಹೋಗೋಣ ಡೈರೆಕ್ಟಾಗಿ ಅಂತೇಳಿ. ಬಟ್ ಅವಳ ಮೂಡ್ ಹಂಗಿರಲಿಲ್ಲ ಸ್ನಾನಕ್ಕೆ ಹೋಗೋಷ್ಟು. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡು ಆನೆ ಹಾಕೊಟ್ಟು ಮಾತಾಡಿಸ್ತಾ ಇದ್ದೀನಿ. ಎದ್ದ ತಕ್ಷಣ ಅಳ್ತಾ ಇರ್ತಾಳಲ್ವ, ಅವಳನ್ನ ಸಮಾಧಾನ ಮಾಡಿ ಇವಾಗ ಬಚಲಿ ಕರ್ಕೊಂಡು ಹೋಗ್ಬೇಕು ನಿಧಾನಕ್ಕೆ ಬುಷಿ ಮಾಡಿಸೋದಕ್ಕೆ. ಅದಕ್ಕೆ ಕೂರಿಸ್ಕೊಂಡಿದ್ದೀನಿ. ಮಿಂಚು ಅಕ್ಕ, ನೀವೆಲ್ಲ ನಮ್ಮ ಮಿಂಚು ತರ್ಲೇನು ತುಂಬ ತುಂಬ ಮಿಸ್ ಮಾಡ್ಕೊಂಡಿದ್ದೀರಿ. ಅವಳಲ್ಲಿ ಮಾತಾಡೋದೆಲ್ಲ ಕಲ್ತ್ಬಿಟ್ಟಿದ್ದಾಳೆ ಆಲ್ರೆಡಿ, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಮಿಂಚು ಮಿಂಚು ಅಕ್ಕ, ಅಮ್ಮ ಅಕ್ಕ ಮಮ್ಮ ಹೋಯ್ತಾ? ಅಣ್ಣ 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 ಮಮ್ಮು ಹೋಯ್ತಾ? ನೀನು ಬುಷಿ ಮಾಡ್ತೀಯಾ? ಅವಳಿಗೆ ಬುಷಿ ಅಂದ್ರೆ ಆಗಲ್ಲ. ಮಿಂಚು ಚೂಡು ಚೂಡಿಂದು ಏ ಕಳ್ಳಿ ಎಟ್ಟ ಚುಚ್ಚ ಚೂಡಿ ಎಟ್ಟ ಚುಚ್ಚది ಎಟ್ಟ ಚುಚ್ಚది. ಮಿಂಚು ಮಿಂಚು ಬುಷಿ ಮಾಡ್ತೀಯಾ? ಯಾಕೆ? ಏನಾದರೂ ಓಕೆ, ಬಟ್ ಬುಷಿ ಮಾತ್ರ ಬೇಡ ಅಂತ. పాము సూప్ ఎట్లా సొచ్చు పాపు పాము ఎట్లా వస్తుంది? పైన సూప్ పైన సూప్ పాము ఎట్లా వస్తుంది? పాము అట్లా వస్తుందా? అదేమది అదేమి ಆನೇನಾ? ಇನ್ನು ಈ ಪುಟಾಣಿ ಎದ್ದಾಳೆ ಅಂತಂದರೆ ಮನೆ ಕೆಲಸ ಎಲ್ಲ ತುಂಬ ಫಾಸ್ಟಾಗಿ ಆಗುತ್ತೆ ಗೊತ್ತಾ? ಫಾಸ್ಟ್ ಅಂತಂದರೆ ಉಲ್ಟಾ ತುಂಬ ಸ್ಲೋ ಆಗುತ್ತೆ. ಮಿಂಚು ಹಾಂ ಹ್ಞೂ ಹ್ಞೂ ನಮ್ಮದು ಒಳ್ಳೆ ಒಳ್ಳೆ ಆಟಗಳೆಲ್ಲ ಕಲಿಸ್ಬಿಟ್ಟಿದ್ದಾಳೆ ಅವಳು. ಸಖತ್ ಮಾತಾಡೋದು ಕಲ್ತಿದ್ದಾಳೆ, ಬಟ್ ಹೆವಿ ಟೊರ್ಲು ಶಿಟ್ಟು ತೋರಿಸ್ತಾಳೆ ನನಗೆ. ತುಂಬ ಜನ ನಿನ್ನನ್ನು ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಅನ್ ಹಾಯ್. ಬಿಸಿ ಮಾಡ್ಕೊಂಬರೋಣ ಫಸ್ಟ್ ನಿನ್ನ ರೆಡಿ ಮಾಡ್ತೀನಿ ಗೊಂಬೆ ಥರ. ಇವಾಗ ಮಿಂಚು ನೋಡ್ರಿ ಹೆಂಗ್ ನಗ್ತಾಳೆ. ಅದು ಒಂದು ಸ್ಟೈಲ್. ಆನೆ ಆನೆ ಬಂತು, ಆನೆ ಆನೆ ಎಟ್ಲಂಟ ಸೂಪು ಮಕ್ಕಂಡತ ಬೊಜ್ಜುಂಡದ ಆನೆ ಎಟ್ಲ ಸೌಂಡ್ వస్తుందమ్మా? ఊ నువ్వు సై ఓ మళ్ళా ಶಾಪ ఎట్లంట? ಶಾಪ ಶಾಪ అని సూప్ క్యామ్రా సూప్ ಮೀನು ಮೀನು ಚಾಪ ಅಂದರೆ ಮೀನು. చూపు సూపు క్యామ్రా సూపు చాప ఎట్ట అట్లా. నాకు ఉమ్మ నాకు ఉమ్మ నాకు. ನನಗೆ ಮಾತ್ರ ಕೊಡಲ್ಲ, ಎಲ್ರಿಗೂ ಕೊಡ್ತಾಳೆ, ನನಗೆ ಮಾತ್ರ ಕೊಡಲ್ಲ. ಹ್ಞೂ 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 ಇಚ್ಚಲೆ ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ ಚಾಳಿ 2 2 2. ನಮ್ಮ ಮಿಂಚು ರೆಡಿ. ನಾನು ಡ್ರೆಸ್ ಹಾಕಿದ್ದೆ ಆ್ಯಕ್ಚುಲಿ, ಅದು ಮೇಲ್ಗಡೆ ಇರೋ ಸ್ವೆಟರಲ್ಲಿ ಇತ್ತು. ಬೇಡ ಕೊಳೆ ಆಗಿದೆ ಇವಾಗ ಏನು ನಿನಗೆ ಅವಶ್ಯಕತೆ ಇಲ್ಲ ಅಂದ್ರೂ ಹಾಕ್ಕೊಂಡಿದ್ದಾಳೆ, ಹಠ ಅಷ್ಟು. ಓಹೋ ಹೋ ಹೋ, ಇಲ್ಲಿ ನೋಡಿ ಹೆಂಗೆ ರೆಡಿ ಆಗಿದ್ದಾಳೆ, ನೀಟಾಗಿ ರೆಡಿ ಮಾಡಿಸ್ಕೊತಾಳೆ. ಇವಾಗ ರೆಡಿ ಆಗಿದ್ದಾಯ್ತು. ಇನ್ನು ನಾನು ಫ್ರೆಶ್ ಅಪ್ ಆಗಬೇಕು, ನಾನು ಕೂಡ ರೆಡಿ ಆಗಬೇಕು. ಸೊ ಇವಾಗ ಸ್ವಲ್ಪ ಸ್ವಲ್ಪ ಮಾತಾಡ್ಸ್ತೀನಿ ನಮ್ಮ ಮಿಂಚಿನ. ಮಿಂಚು ಮಿಂಚು ಹಾಯ್.
ಹೇಗಿದೀಯಾ? ಸೂಪರ್ ಅನ್ನು, ಸೂಪರಾ ಹೇಳು, ಹೆಂಗೆ ಸೂಪರ್ ಅನ್ನು. ಇದು ಸೂಪರ್ చెప్పు, నువ్వు చెప్పు. ఏం చూస్తా ఉండవు? ಡಾಕ್ಟರ್ ಬ್ರೋದು vlogs ನೋಡ್ತಾ ಇದ್ದಾಳೆ ನೋಡಿ ಅವಳು. ನಮ್ಮ ನಮ್ಮ ಮನೇಲಿ ನನ್ನ ಮಕ್ಕಳು ಇವ್ರದ್ದು ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ಕೂಡ ಅಷ್ಟೇ ಚೆನ್ನಾಗಿ ನೋಡ್ತೀನಿ. ನನಗೂ ಇಷ್ಟ ಡಾಕ್ಟರ್ ಬ್ರೋ ವಿಡಿಯೋಸ್. ಹಾಗೆ ಇವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಮಿಂಚು, ರೆಡಿನಾ? ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ? ಏ ಕಳ್ಳಿ, ಇವಾಗ ನೋಡ್ರಿ ಹೆಂಗ್ ನಗ್ತಾಳೆ ಮಿಂಚು. ನಗ್ತಾಳೆ, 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 ನಗ್ತಾಳೆ. ಏಯ್ ಏಯ್, ಚುಪ್ಪು, ನೀನು ಚುಪ್ಪು, ನೀನು ಚುಪ್ಪು. ನೋಡಿ ಲುಕ್ ನೋಡಿ ಅವಳು ಲುಕ್ಕು. ಏಯ್ ಮಿಂಚು, ಪಾಮಿ ಇಂದಮ್ಮ, ಪಾಮಿ. ಅಪ್ಪ, ಮೆಹಂದಿ ಸಿಕ್ತು ಕೈಗೆ. ಹೆಂಗಪ್ಪ ಇಸ್ಕೊಳ್ಳೋದೀಗ? ಅಮ್ಮ ಕೊಡಮ್ಮ, ಕೊಡಮ್ಮ, ಕೊಡು, ಕೊಡು, ಕೊಡು. ನಾನು ಹಾಕ್ತೀನಿ ಕೊಡು, ಮೆಹಂದಿ ಹಾಕ್ತೀನಿ ಕೊಡು, ಕೊಡು. ಹ್ಞೂ, ಹಾಂ, ಹಾಕ್ಬೇಕಾ? ಹ್ಞೂ ಸರಿ, ಇಡಿ ಇಡಿ ಇಡಿ, ಕೈ ಇಡಿ, ಕೆಳಗಡೆ ಇಕ್ಕು, ಕೆಳಗಡೆ ಇಕ್ಕು. ಸಣ್ಣ ಕೈ. ನಿನ್ನೆ ಬಂದು ಹಿಂಗೆ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಇಲ್ಲಿ ನೋಡಿ ಒಂದು ಸ್ವಲ್ಪ ಹತ್ತಿದೆ ಅಷ್ಟೇ. ಸಾಕು, ಸಾಕಾ? ಹ್ಞೂ, ಅಯ್ಯೋ ಮತ್ತು ಬೇಕಾ? ಡನ್, ಸಾಕಾ? ತೋರಿಸು, ಎಲ್ರಿಗೂ ತೋರಿಸು. ಟಡಾ ಅನ್ನು ಕ್ಯಾಮ್ರಾ, ಟಡಾ. ಹಾಂ, ಸೂಪರ್ ಅಲ್ಲ? ಹ್ಞೂ, ಸೂಪರ್ ಅಮ್ಮ. ಹ್ಞೂ ಸೂಪರ್, ಹ್ಞೂ ಸೂಪರ್, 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 ಹ್ಞೂ ಸೂಪರ್ ಅಮ್ಮ. ಮಿಂಚು, ಅಪ್ಪ, ಏಯ್ మాట్లాడే ಮಿಂಚು, ಮಿಂಚು, ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ಅವ್ವ, ತಾತ, ಅಪ್ಪಾಜಿ, ಬಂಗಾರಿ. ಬರಲ್ಲ ಅದು. ಓಕೆ, ಮತ್ತೇನಂತೀಯ? ಜಾಣ ನಾನಂತೆ. ಮತ್ತೆ ಸೊಕ್ಕು చెప్పు, ಸೊಕ್ಕು. ಆಯೋಗ್ಯತಾ పాపం, పాపం. నువ్వు చెప్పు, పాపం. మామం, మామ ఎందుకు పా? ಹಾಗೆ ಇನ್ನೊಂದು ಹೇಳ್ತಾಳೆ ಅವಳು, ಹೇಳಿಸ್ತೀನಿ ನೋಡಿ ಈಗ. ಮಿಂಚು ಮಿಂಚು, ಸರಿಗಮ ಸಿದ್ದಮ್ಮ. ಕೈ ಕಟ್, ಕೈ ಕಟ್, ಬಾಯ್ ಮುಚ್. ಏ ಕೈ ಕಟ್, ಕೈ ಕಟ್, ಕೈ ಕಟ್. ಟಿಚಾ ಟಿಚಾ. ಓಕೆ, ಇವಾಗ ಹೇಳ್ಕೊಡ್ತೀನಿ. ಏ ಜಾಣಿ. ಮಿಂಚು, ಸಾ ಕಾಲಮ್ಮ, ಸಾ ರೀ ನನಗೆ ಕಾಮಿಡಿ ಮಾಡ್ತಾಳೆ. ಹೇಳ್ಕೊಟ್ಟಂಗೆ ಹೇಳ್ಬೇಕು, ಓಕೆ? ಸಾ ಹ್ಞೂ ಸರಿ, ಡನ್. ಹಾಂ ಸಾ. ಫ್ರೆಂಡ್ಸ್, ಇಲ್ಲಿ ನೋಡಿ, ಅವಳು ಸೆಲ್ಫಿ ತಕೊಂತಿದ್ದಾಳೆ. ಹಾಂ ತಗೊಳಮ್ಮ, ಸೆಲ್ಫಿ ತಕೋ. ರೆಡಿ ಆಗಬೇಕು, ಸೆಲ್ಫಿ ತಕೋಬೇಕು. How how she's. ಹಾಂ ಟೀಚರ್, ಸೆಲ್ಫಿ ಟೀಚರ್. ಏಯ್ ಕೋತಿ. ಫ್ರೆಂಡ್ಸ್, ನಾನು ಕೂಡ ರೆಡಿ ಆಗಿದ್ದಾಯಿತು ಆ್ಯಂಡ್ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ನಾನು ಹೊರಗಡೆ ಹೋಗಬೇಕು ಆದರೆ ಮಾತ್ರ ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿ ಆಗ್ತೀನಿ. ಅದರ್ವೈಸ್ ನೀಟಾಗಿ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಪೌಡರ್ ಅಲ್ಲ, ಮಾಯ್ಶ್ಚರೈಸರ್ ಕ್ರೀಮ್ ಪೌಡರ್ ಈ ಥರ ಹಾಕೊಂಡು, ಅದರಲ್ಲೂ ಎಣ್ಣೆ ಹಾಕೊಂಡ್ಬಿಟ್ಟಿದ್ದೀನಿ. ನಂದು ಎಣ್ಣೆ ಹಾಕಿದಾಗ ಈ ಹೇರ್ ಸ್ಟೈಲ್ ಬಿಟ್ಟರೆ ಬೇರೆ ಯಾವ ಹೇರ್ ಸ್ಟೈಲ್ ನಾನು ಹಾಕೋದಿಲ್ಲ, ಇರಿಟೇಷನ್ ಆಗುತ್ತೆ. ಸೊ ಹಾಗಾಗಿ ಇದು ಹಾಕೊಂಡ್ಬಿಡ್ತೀನಿ. ರೀಸೆಂಟ್ಲಿ ಹೇರ್ ಕಟ್ ಕೂಡ ಮಾಡಿಸಿದ್ದೀನಿ, ಹಾಗಾಗಿ ಚೋಟ ಆಗಿದೆ. It's okay. And ನಾಳೆಯಿಂದ ಏನು ನವರಾತ್ರಿ ನಾವು ಪೂಜೆ ಹಿಡಿತಾ ಇದ್ದೀವಿ, ಅದಕ್ಕೂ ಕೂಡ ಆಗುತ್ತೆ ಅಂತೇಳಿ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿದ್ದೀನಿ. ನಾಳೆ ತಲೆ ಸ್ನಾನ ಮಾಡ್ಬೇಕು ಬೆಳಗ್ಗೆನೆ. ಸೊ ಇವಾಗ ನಾನು ರೆಡಿ ಆಗಿದ್ದೀನಿ, ಮಿಂಚು ರೆಡಿ ಆಗಿದ್ದಾಳೆ. ಅವರು ಚಿಟ್ಟಿ ಮಿಟ್ಟಿದ ಎಕ್ಸಾಮ್ಸ್ ನಡೀತಾ ಇದೆ ಅಲ್ಲ, 1 ಗಂಟೆಗೆ ಬಂದ್ಬಿಡ್ತಾರೆ. ಸೊ ಹೋಗಬೇಕು. ಆಲ್ರೆಡಿ 12 ಗಂಟೆ ಆಯಿತು. ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಅಷ್ಟೇ ಬಿಟ್ಟರೆ ಬೇರೆ ಏನು ಡೀಪ್ ಕ್ಲೀನ್ ಮಾಡಿಲ್ಲ. ಸಂಜೆಗೆ ಇವತ್ತು ನಂದು ಸ್ವಲ್ಪ ಡೀಪ್ ಕ್ಲೀನ್ ಇದೆ, ನಾಳೆಗೆ ರೆಡಿ ಆಗಬೇಕಲ್ಲ, ಹಾಗಾಗಿ ಏನು ಕಾವ್ಯ ಬರ್ತಾಳೆ ನಮ್ಮ ಅಕ್ಕ, ಇಬ್ಬರು ಹೋಗಿ ಕರ್ಕೊಂಬರ್ಬೇಕು ಮಕ್ಕಳನ್ನ. ಹಾಗಾಗಿ ನಾನು ಹೋಗಬೇಕು. ಹೋಗೋಕ್ಕಿಂತ ಮುಂಚೆ ನಾನು ಟೈಲರಿಂಗ್ ಶಾಪ್ಗೆ ಕೂಡ ಹೋಗಬೇಕು. ಯಾಕೆ ಅಂತಂದರೆ ಇದು ಲಂಗ ದವಣಿ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಇಷ್ಟಪಟ್ಟು ತಗೊಂಡಿರೋದು. ಎಷ್ಟು ಆಸೆಯಿಂದ ನಾನೇ ಹೊಲಿಬೇಕು ಅಂತ ತಗೊಂಬಂದರೆ ಮಿಷನ್ ಮೇಲೆ ಕೂರೋದಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಅದೇನಾಗುತ್ತೆ, ಹಾಗೆ ಹೋಲ್ಡ್ ಹೋಲ್ಡ್ ಆಗುತ್ತೆ. ಅದಕ್ಕಿಂತ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ. ನೋಡೋಣ, ನನಗೆ ಯಾವ್ದಾದ್ರು ನೆಕ್ಸ್ಟ್ ಟೈಮ್ ಸಿಕ್ಕರೆ ನಾನು ಹೊಲ್ಕೊತೀನಿ. ಬಟ್ ತುಂಬ ಇಷ್ಟಪಟ್ಟು ತಂದಿದ್ದೀನಿ. ಈ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ವೇಟಿಂಗ್ ಹಾಕೊಳ್ಳೋದಕ್ಕೆ. ಆಮೇಲೆ ಇದ್ರ ಕಾಂಬಿನೇಷನ್ ನೋಡಿ ಏನು ಸಕ್ಕತ್ತಿದಲ್ಲ. ಅದಕ್ಕೆ ಇವಾಗ ಏನು ಮಾಡ್ತೀನಿ ಅಂದರೆ ಇದನ್ನು ಕೂಡ ಕೊಟ್ಟು ಬಂದ್ಬಿಡ್ತೀನಿ. ಇದು ಮತ್ತೆ ಇನ್ನೂ ಒಂದು ತುಂಬ ಇಷ್ಟಪಟ್ಟು ಜಸ್ಟ್ ನಿನ್ನೆ ಏನೋ ಒಂದು ಸೀರೆ ತಂದಿದ್ದೀನಿ, ವೇಟ್ ಮಾಡಿ ತೋರಿಸ್ತೀನಿ. ಅದು ಕೂಡ ಇವಾಗ ಹಬ್ಬಕ್ಕೆ ಅಂತ ಹೇಳಿ ಮೀನ್ಸ್ ಸ್ಟಿಚಿಂಗ್ ಕೊಡಬೇಕು. ಯಾಕಂದರೆ ಸಖತ್ ರಶ್ ಇದೆ ಎಲ್ಲ ಕಡೆ ಸ್ಟಿಚಿಂಗ್. ನಮಗೆ ನೋಡಿ ಖಾಲಿನಾ ತಿನ್ನು, ಮತ್ತೆ ಹಾಕ್ತೀನಿ. ಸೊ ಎಲ್ಲ ಕಡೆ ಫುಲ್ ಬ್ಯುಸಿ. ಏನೋ ಹೊಲ್ಕೊಡ್ತೀವಿ ಅನ್ನೋರೇ ರೇರ್, ಎಲ್ಲ ಬಂದರೂ ಕೂಡ ಹೊಲ್ಕೊಡೋದಕ್ಕೆ ಟೈಮ್ ಇಲ್ಲ, ಹಂಗಾಗ್ಬಿಟ್ಟಿದೆ. ಆ್ಯಂಡ್ ಇದು ರೀಸೆಂಟ್ಲಿ 2 ಡೇಸ್ ಬ್ಯಾಕ್ ನಾನು, ಎಸ್ ನಿನ್ನೆ ಬಿಟ್ಟು ಮೊನ್ನೆ ತಂದಿರೋ ಸ್ಯಾರಿ ಪ್ರಮೋಷನ್ಗೆ ಅಂತ ಹೋಗಿದ್ದೆ. ನೋಡಿದ ತಕ್ಷಣ ಎಷ್ಟು ಇಷ್ಟ ಆಯಿತು ಅಂತಂದರೆ ತುಂಬ ಇಷ್ಟ ಆಯಿತು. I think ಅಷ್ಟು ಮಟ್ಟಿಗೆ ಇಷ್ಟ ಆಗಿರೋದು ನಾನು ಯಾವುದೂ ಬಿಟ್ಕೊಟ್ಟಿಲ್ಲ. ಅದಕ್ಕೆ ಮತ್ತೆ ಹೋಗಿ ಸಂಜೆ ರಾತ್ರಿ ಮೀನ್ಸ್ ರಾತ್ರಿ ಒಂದು 8:30ಗೆ ಹೋಗಿ ತೊಗೊಂಬಂದಿರೋದು. ಇದು ಬ್ಲೌಸ್. ಇದು ನೋಡಿದ ತಕ್ಷಣ ಫಸ್ಟ್ ಅಟ್ರಾಕ್ಷನ್ ಆಯ್ತು ನನಗೆ. Then colour combination ತುಂಬ ಇಷ್ಟ ಆಯಿತು. ಇದು ಬ್ಲೌಸ್ ಈ ಥರ ಬಂದಿದೆ ತೋಳಿಗೆ ಡಿಸೈನು. ಆ್ಯಂಡ್ ಕಾಸ್ಟ್ ಎಷ್ಟಾಯಿತು ಅಂತ ಕೇಳ್ತೀರಾ, 900 ಸಮಥಿಂಗ್ ಆಯಿತು. ಆ್ಯಂಡ್ ಈ ಸ್ಯಾರಿನ ತೋರಿಸ್ಬಿಡ್ತೀನಿ. ಆ್ಯಂಡ್ ಈ ಹಬ್ಬಕ್ಕೆ ಇದೇ ಉಟ್ಕೊಳ್ಳೋದು ನಾನು ಆ್ಯಕ್ಚುಲಿ. ಅದಕ್ಕೆ ಇದನ್ನ ಇವಾಗ ಸ್ಟಿಚಿಂಗ್ ಕೊಡಬೇಕು ಅಂತ ಹೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ನನಗೆ ಈ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ. ಆ್ಯಂಡ್ ಅದರಲ್ಲೂ ಈ ಥರದೊಂದು ಪ್ಯಾಟ್ರನ್ ಅಂದ್ರೇ ಇಷ್ಟ. ಅದೇನೋ ತಂದ ತಕ್ಷಣನೇ ಅದೇ ಮತ್ತೆ ಈಗ ಖಾಲಿ ಆಯ್ತಲ್ಲ ತಿಂದಿದ್ದು, ಮತ್ತೆ ಬಿಸಾಕ್ತಾಳೆ. ಭಾರಿ ಸೊಕ್ಕು ನಮ್ಮ ಮಿಂಚುಗೆ. ಖಾಲಿನಾ? ಅದಕ್ಕೆ ಬಿಸಾಕ್ಬೇಕಾ? ಅಲ್ಲಿ ನೋಡಿ ಹೆಂಗ್ ಕೂತ್ಕೊಂಡಿದ್ದಾಳೆ. ಆ ಲಿಫ್ಟಿಗೆ ತಗೊಂಡು ಪೂರ್ತಿ ಮಕ್ಕು ತುಂಬ ಬಳ್ಕೊಂಡಿದ್ಲು, ಸ್ವಲ್ಪ ಒರೆಸಿದ್ದೀನಿ. ಸೊ ತೋರಿಸ್ಬಿಡ್ತೀನಿ ಹೆಂಗ್ ಕಾಣುತ್ತೆ ಅಂತ ಹೇಳಿ. ಸಿ how it's look. ಅಯ್ಯೋ ಉಲ್ಟಾ ಆಯ್ತಾ? ಹೆಂಗೋ. ಹಾ, ಚಂದ ಇಲ್ಲ, ಚಂದ ಇದಲ್ಲ. ನೋಡೋಣ ನೆಕ್ಸ್ಟ್ ಸ್ಟಿಚಿಂಗ್ ಆದಮೇಲೆ. ಇನ್ನು ನವರಾತ್ರಿಯಲ್ಲೂ ಕೂಡ ನಾನು ವ್ಲಾಗ್ಸ್ನ ಶೇರ್ ಮಾಡ್ಕೊತೀನಿ, ಅವಾಗ ನಿಮಗೆ ತೋರಿಸ್ತೀನಿ. ಏನೋ ಕಲರ್ ಥೀಮಲ್ಲಿ ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ಕೋ ದಿವ್ಯಾ ಅಂತ ಹೇಳಿದಾಳೆ. ನನಗೆ ಅದು ಅಷ್ಟ್ರ ಮಟ್ಟಿಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಫಾರ್ the first time ಇಷ್ಟಪಟ್ಟು ಮಾಡ್ಬೇಕಂತ ಅನ್ಕೊಂತಿದೀವಿ ಕಲರ್ ಥೀಮ್ ಬೇಸ್ಡ್. ಆಮೇಲೆ ಇನ್ನೊಂದೇನು ಗೊತ್ತಾ, after 10 years, I think 10 years ಅದಾದಮೇಲೆ, 10 ಇಯರ್ಸ್ ಎಲ್ಲ 12 ಇಯರ್ಸ್ ಆಗಿದ್ರು ಆಗಿರ್ಬೋದು. ಇಯರ್ I think ನಾವು ಸ್ಟಾಪ್ ಮಾಡಿದ್ದು ಪೂಜೆ ಹಿಡಿಯುವಂಥದ್ದು. ಮತ್ತೆ ಅದಾದಮೇಲೆ ಮದುವೆ, ಮಕ್ಕಳು, ಏನು ಫೀಡಿಂಗ್ ಮಾಡುವಂಥ ಮಕ್ಕಳು, ಸಣ್ಣ ಮಕ್ಕಳಿದ್ದಾರೆ ಅಂತೇಳಿ ಮನೇಲಿ ನಾನು, ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲ ಸ್ಟಾಪ್ ಮಾಡಿಬಿಟ್ವಿ. ಆಗಲ್ಲ, ಟೈಮ್ ಸಿಚುವೇಶನ್ ಆಗಲ್ಲ, ನಮ್ಮ ಸಿಚುವೇಶನ್ ಸರಿ ಇಲ್ಲ, ಹಾಗೆ ಹಿಂಗೆ ಅಂತ ಅಂದ್ಕೊಂಡು. ಇನ್ನು ಇದೇ first year after long break ಮತ್ತೆ ನಮಗೆ ಸಿಚುವೇಶನ್ ಎಲ್ಲ ಕೂಡಿ ಬಂದಿರೋದು. ಹೆಂಗೋ ನನಗೆ ಯಾರು ಡಿಸ್ಟರ್ಬ್ ಮಾಡೋರಿಲ್ಲ, ಇವಳೊಬ್ಳೇ ಇರೋದು, ಅವಳು ಮ್ಯಾನೇಜ್. ಓ ಏಸನು ಏಸನು ಓ ಏಸನು ಏಸನು. ಅಂಡ್ ನಾವು ಚಿಕ್ಕವರಿದ್ದಾಗ, ಮೀನ್ಸ್ ಒಂದು ಸೆವೆಂತ್ ಏಯ್ತ್ ಇದ್ದಾಗ ಇಲ್ಲೇ ನಿಯರೆಸ್ಟ್, ನಮ್ಮ ಮನೆ ನಿಯರೆಸ್ಟು ಅದೇ ದೇವಸ್ಥಾನಕ್ಕೆ ಹೋಗಿ ಒಂದು ಎಮೋಷ್ನಲಿ ಕನೆಕ್ಟ್ ಆಗಿರ್ತೀವಿ ಗೊತ್ತಾ. ಸೊ ಆ ಥರ ಕನೆಕ್ಟ್ ಆಗಿದ್ದಿದ್ದು. ಇವಾಗ ಅದೇ ಪ್ಲೇಸಲ್ಲೇ ಮತ್ತೆ ಮನೆ ಮಾಡಿದ್ದೀನಿ. ಹಂಗೆ ಏನೋ ಒಂಥರ ಆ ವೈಬ್ಸ್ ಅನ್ನಿಸ್ತಾ ಇದೆ. ಹಾಗಾಗಿ ಅಕ್ಕ, ನಾವು, ನಮ್ಮ ಅಕ್ಕರು ಎಲ್ಲರೂ ಕೂಡ ಪೂಜೆ ಹಿಡಿತಾ ಇದ್ದೀವಿ. ಒಂದು ಸ್ವಲ್ಪ ಹ್ಯಾಪಿನೆಸ್ ಜಾಸ್ತಿ ಇದೆ, ಇಷ್ಟು ವರ್ಷ ಬಿಟ್ಬಿಟ್ಟಿದ್ವಲ್ಲ ಅಂತ ಹೇಳಿ. ಆ್ಯಂಡ್ ನೋಡೋಣ, ವ್ಲಾಗ್ಸ್ನ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ ಇನ್ ಡೀಟೇಲ್ ಆಗಿ. ಆ್ಯಂಡ್ ಇದು ನೋಡಿ, ಇನ್ ಡೀಟೇಲ್ ಆಗಿ ತೋರಿಸೋದಾಯಿತು ಅಂದರೆ, ಹಾಂ, ಇದು ಬ್ಲೌಸು ಕಲರ್ ಮತ್ತು ಡಿಸೈನ್ ಫುಲ್ಲಿ ಈ ಥರ ಡಿಸೈನ್ ಬಂದಿದೆ. ಮತ್ತು ಸ್ಲೀವ್ಸಿಗೆ ಮಾತ್ರ ಈ ಥರ ಚೆನ್ನಾಗಿ ಬಂದಿದೆ. ಹೆಂಗೆ ಕಾಣಿಸ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಇಷ್ಟ ಆಯಿತು, ತಗೊಂಬಂದೆ. ಆಲ್ಮೋಸ್ಟ್ ಇಷ್ಟ ಆಗಿರೋದನ್ನು ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಮಾಡಿಲ್ಲ ಅಂತ ಇಲ್ಲ. ಬಟ್ ಒಂದು ಪೀಕ್ ಲೆವೆಲ್ ಅಂತ ಇರುತ್ತೆ, ಆ ಲೆವೆಲಿಗೆ ಇಷ್ಟ ಆಯಿತು ಅಂತಂದರೆ ಏನು ಬೇಕಾದ್ರೂ ಸ್ಯಾಕ್ರಿಫೈಸ್ ಮಾಡಿ ಹೋಗಿ ತರಬೇಕು ಅಂತ ಅನ್ಸುತ್ತೆ ಅಲ್ವಾ? ಹಾಗೆ ನಮ್ಗೆ ಇಷ್ಟ ಬಂದಿರೋದು ಮಾಡಿದ್ರೆ ಖುಷಿ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಮಿಂಚು ಹೋಗೋಣ ಹೋಗೋಣ, ಬುಮ್ ಬುಮ್ ಮಮ್ ಮಮ್ ಅಂತೆ.
ಈಗ ನಾನು ನಮ್ಮ ಅಕ್ಕ ಇಬ್ಬರು ಹೋಗಿ ಸ್ಕೂಟಿಲಿ ಈ 4 ಜನನು ಕರ್ಕೊಂಬಂದು ಅಕ್ಕನ ಮನೆಗೆ ಬಂದು ಕೂತ್ಕೊಂಡಿದ್ದೀವಿ. ನಮಗೆ ಟೈಮ್ ಸಿಕ್ಕಾಗ ಅವಾಗ ಅವಾಗ ನಮ್ಮ ದೊಡ್ಡಮ್ಮನ ಮಗಳು ಅಂದರೆ ದೊಡ್ಡಕ್ಕನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಅದು ಕೂಡ ನಮ್ಮ ಮನೆಗೆ ತುಂಬ ಹತ್ರ ಆಗುತ್ತೆ. ಇವಾಗೆಲ್ಲ ಹೆಂಗಾಗ್ಬಿಟ್ಟಿದ್ದೀವಿ ಅಂದರೆ ಒಂದು ಸ್ವಲ್ಪ ಫ್ಯಾಮಿಲಿ ಗ್ಯಾದರ್ ಜಾಸ್ತಿ ಆಗ್ತಾ ಇದೆ. ಅಮ್ಮಂಗೆ ಆಪ್ರೇಷನ್ ಆಯಿತು ಆ್ಯಂಡ್ ಈ ಥರದ್ದೆಲ್ಲ ಬರ್ತಾ ಇದೆಲ್ಲ. ಸೊ ಅವಾಗಿಂದ ಈ ಥರ ಏನು ಒಟ್ಟುಗೂಡಿ ಮಾತಾಡೋದು, ತಲೆ ಹರಟೆ, ಟೈಮ್ ಸ್ಪೆಂಡ್ ಮಾಡೋದು ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಅಕ್ಕನ ಮನೇಲೇ ಇದ್ದು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಮಧ್ಯಾಹ್ನ ಬಂದು ಫುಲ್ ಎಡಿಟಿಂಗ್ ಕೆಲಸ ಫ್ರೆಂಡ್ಸ್, ನಂದು ಭಯಂಕರ ಎಡಿಟಿಂಗ್ ಕೆಲಸ. ಇನ್ನು ಸಂಜೆಗೆ ಜಯಂತ್ ಅವರು ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ರು. ತುಂಬ ಹೊಟ್ಟೆ ಹಸಿತಾ ಇದೆ ಯಾಕೋ, ತಗೊಂಬಾ ಅಂತ ಹೇಳಿದಕ್ಕೆ ತೊಗೊಂಬಂದಿದ್ರು. ಬಂದು ಇವಾಗ ತಟ್ಟೆ ಹಿಡ್ಕೊಂಡು ನಿಂತಿದ್ದಾರೆ, ತಿನ್ ಬನ್ನಿ ಅಂತ ಹೇಳಿ. ಸೊ ನಮ್ಮ ಮಿಟ್ಟು ನೋಡಿ ಬಂದ್ಲು, ಒಂದು ಸ್ವಲ್ಪ ಹೊತ್ತು ಅತ್ತಿದ್ದಾಯಿತು. ಹಾಲು ಕೊಟ್ಟಿದ್ದಕ್ಕೆ ಆ ಸೋಫಾ ಮೇಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ. ರೂಮಲ್ಲಿ ಹಾಕಬೇಕು ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ. ಅವಳದು ಸ್ಕೂಲ್ ಮುಗೀತು, ಇನ್ನೇನು ಫ್ರೀ. ಚಿಟ್ಟಿದೊಂದು ದಿನ ಇದೆ ಅಷ್ಟೇ. ಸಂಜೆಗೆ ಮತ್ತೆ ಎದ್ದು ಅವಳನ್ನ ಎಬ್ಸ್ಕೊಂಡು ಮಕ್ಕಳಿಗೆ ಒಂದು ಸ್ವಲ್ಪ ಓದ್ಸಪ್ಪ, ನಾಳೆ ಇದು ಇದೆ, ಏನು ಎಕ್ಸಾಮ್ಸ್ ಇದೆ, ನನಗಂತೂ ಅಡುಗೆ ಮಾಡ್ತಾ ಇದ್ದೀನಿ, ಬಿಟ್ಟರೆ ಎಡಿಟಿಂಗ್ ಕೆಲಸ ಅದು ಇದು ತಲೆ ಕೆಟ್ಟು ಹೋಗ್ಬಿಡುತ್ತೆ ಅಂತ ಹೇಳಿದ್ದಕ್ಕೆ ಅವರು ಹೋಗಿ ಜಯಂತ್ ಓದಿಸ್ಕೊಂತ ಕೂತ್ಕೊಂಡಿದ್ದಾರೆ. ನನಗೆ ಈ ಸ್ವೀಟ್ ತಂದಿದ್ರು. ನನಗೆ ಇದಂದರೆ ತುಂಬ ಇಷ್ಟ, ನಾನು ಇಷ್ಟಪಟ್ಟು ತಿನ್ನೋದು ಇದೊಂದೇ. ಇದು ಅಂದರೆ ನನಗೆ ಒಂದೆರಡಾದ್ರೂ ತಿಂತೀನಿ. ಬಾದಾಮ್ ಪುರಿ ಅಂತ ಕರೀತಾರೆ, ತರ್ತಾರೆ ಜಯಂತ್ ಅವಾಗವಾಗ, ಅಥವಾ ನಮಗೆ ಇಷ್ಟ ಆದಾಗ ಕೂಡ ನಾವು ಕೇಳ್ತೀವಿ, ಹಾಗಾಗಿ ತಂದು ಕೊಡ್ತಾ ಇರ್ತಾರೆ. ತುಂಬ ಇಷ್ಟ ಫ್ರೆಂಡ್ಸ್. ಇನ್ನು ಇದನ್ನು ತಿನ್ಕೊಂತ ತೋರಿಸ್ತೀನಿ ಬನ್ನಿ ಅವ್ರು ಏನು ಮಾಡ್ತಿದ್ದಾರೆ ಅಂತೇಳಿ ರೂಮಲ್ಲಿ. ನಮ್ಮ ಮಿಟ್ಟು ಅಂದ್ರೆ ಅವಳಿಗೆ ಹೋಮ್ವರ್ಕ್ ಹೇಳೋ ಅಂತ ಇದನ್ನೇ ಇಲ್ಲ. ಅವಳು ಹೆಂಗೆ ಹೇಳ್ತಾಳೆ ಅಂತಂದರೆ, ಹೋಮ್ವರ್ಕ್ ಮಾಡ್ಕೊಂಡ್ಯಾ? ಹಾಂ ಮಾಡ್ಕೊಂಡೆ ಆವಾಗಲೇ. ಓದ್ಕೊಂಡ್ಯಾ? ಹಾಂ ಓದ್ಕೊಂಡೆ ಆವಾಗಲೇ, ಹಿಂಗೆ ಅವಳು ಹೇಳೋದು. ಇವರು ಇಬ್ಬರು ಓದ್ಕೊಳ್ಳೋಕೆ ಕೂತ್ಕೊಂಡ್ರೆ ನಮ್ಮ ಸಣ್ಣೋಳು ಕೂಡ ಅಲ್ಲೇ ಬಂದು ಅವ್ರ ಬುಕ್ಸ್ ಎಲ್ಲ ಇಸ್ಕೊಂಡು ತಲೆ ಹರಟೆ ಅದನ್ನು ತುಂಬ ಮಾಡ್ತಾಳೆ ಫ್ರೆಂಡ್ಸ್. ಹಾಗಾಗಿ ಅವಳಿಗೆ ಅವರಪ್ಪ ಆನೆ ಹಾಕೊಟ್ಟು ಕೂತ್ಕೊಂಡಿದ್ದಾರೆ. ಇನ್ನು ನಾನಿಲ್ಲಿ ಒಳಗಡೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ಕಡೆ ಅಕ್ಕಿ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಕಾಯಿಸಿದ್ದೀನಿ. ಹಾಗೆ ಮಧ್ಯಾಹ್ನ ಒಂದು ಸ್ವಲ್ಪ ಬಟಾಣಿನ ನೆನೆ ಹಾಕಿಟ್ಟಿದ್ದೆ, ರಾತ್ರಿಗೆ ಏನಾದರೂ ಮಾಡ್ಕೊಳ್ಳೋಣ ಪಲ್ಯ ಥರ ಅಂತ ಹೇಳಿ. ಇನ್ನು ನಾನು ಮಸಾಲೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಜಯಂತ್ ಬಂದು ನನಗೆ ಸ್ವಲ್ಪ ಕೊಬ್ಬರಿನ ಹೆಚ್ಚಿಕೊಡ್ತಾ ಇದ್ದಾರೆ. ಸೊ ಇಬ್ಬರು ಕೂತ್ಕೊಂಡು ಮಾತಾಡ್ಕೊತ ಕೆಲಸಗಳು ಮಾಡ್ಕೊತಾ ಇದ್ವಿ. ಮಕ್ಕಳು ಅವ್ರದ್ದು ಒಂದು ಓನ್ ಟೈಮಲ್ಲಿ ಸ್ಪೆಂಡ್ ಮಾಡ್ತಿದ್ದಾರೆ. ಓದೋದಾಯಿತು, it's enough. 1 hour ಹೆಚ್ಚಿಗೆ ಆಯಿತು ಅವ್ರ ಜೊತೆ ಕೂತ್ಕೊಂಡು ಓದೋತ್ಲಿಗೆ. ಇನ್ನೇನು ನಮ್ಮ ಚಿಟ್ಟಿಗೆ ಒಂದ್ಸರಿ ಹೇಳ್ಕೊಟ್ರೆ ಆಯಿತು ಅಂತ ಹೇಳಿ ಇನ್ನು ಫಿಲ್ಮ್ ಹಾಕ್ಕೊಂಡು ಅದನ್ನು ನೋಡ್ಕೊತ ಮಾತಾಡ್ಕೊತ ಕೆಲಸಗಳು ಮಾಡ್ತಾಯಿದ್ವಿ. ನಮ್ಮ ಜಯಂತ್ ಅಂದರು ಶೂಟ್ ಮಾಡು ಶೂಟ್ ಮಾಡು, ನಾನು ಕೆಲಸ ಮಾಡ್ತಿದ್ದೀನಿ ಶೂಟ್ ಮಾಡು ಅಂತ ಇದ್ರು. ಅವ್ರನ್ನೂ ಕೂಡ ಒಂದು ಸ್ವಲ್ಪ ರೇಗಿಸ್ಕೊತ ನಮ್ಮ ಸಣ್ಣವ್ರ ಜೊತೆ ಆಟಾಡ್ಕೊತ ಕೆಲಸಗಳು ಮಾಡ್ಕೊತಾ ಇದ್ದೀವಿ. ಹಾಗೆ ಇವತ್ತು ಒಂದು ಸ್ವಲ್ಪ ಏನು ಬಟಾಣಿ ಮಸಾಲ ಥರ ಗ್ರೇವಿ ಮಾಡ್ಕೊತಾ ಇದ್ದೆ. ಅದೇ ಅದು ಇದ್ಬಿಟ್ರೆ ಸಾಕಲ್ವಾ, ಇನ್ನೇನು ರೈಸಿಗೆ ಸಪ್ರೇಟಾಗಿ ಬೇಡ. ಹೊರಗಡೆಯಿಂದ ರೊಟ್ಟಿ ತರಿಸ್ಕೊಂಡಿದ್ದಿದ್ದು. ಇತ್ತೀಚೆಗೆ ಅಂತೂ ಬರೇ ಅನ್ನ ತಿನ್ನೋದಕ್ಕಾಗಲ್ಲ, ಹಾಗಂತ ರೊಟ್ಟಿ ಅದೆಲ್ಲ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಪಲ್ಯ, ರಸಮ್ ಅಥವಾ ರೈಸ್ ಈ ಥರದ್ದೆಲ್ಲ ನಾನು ಮಾಡಿಕೊಂಡ್ರೆ ರೊಟ್ಟಿ ಒಂದು ಹೊರಗಡೆಯಿಂದ ತರಿಸ್ಕೊತಾ ಇದ್ದೀನಿ. ಬಟಾಣಿ ಮಸಾಲ ರೆಡಿ. ಸೊ ಇನ್ನೇನು ಊಟ ಮಾಡಿ ಇವತ್ತಿನ ದಿನ ಎಂಡ್ ಮಾಡಬೇಕು. ನಾಳೆ ನೆಕ್ಸ್ಟ್ ಏನಿದೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. Sorry for the delay vlog, ನನಗೆ ಗೊತ್ತು ನಿಮಗೆಲ್ಲ ತುಂಬ ಕಾಯಿಸಿದ್ದೀನಿ ಅಂತ ಹೇಳಿ. ಆ್ಯಸ್ ಪಾಸಿಬಲ್ ನಾನು ನಿಮ್ಮ ಜೊತೆ ಡೈಲಿ ವ್ಲಾಗ್ಸನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು, ಬಟ್ ಖಂಡಿತ ಶೇರ್ ಮಾಡ್ಕೊತೀನಿ. Keep watching, keep supporting. Thank you, bye. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.